ಚಿಕ್ಕಮಗಳೂರು ತಾಲೂಕಿನ ಕೆಡಿಪಿ ಸಭೆಯನ್ನು ಇಂದು ಜಿಲ್ಲಾ ಪಂಚಾಯತ್ ಕಾರ್ಯಾಲಯದಲ್ಲಿ ಆಯೋಜನೆ ಮಾಡಲಾಗಿತ್ತು ಸಭೆಯು ಶಾಸಕರಾದ ಡಿ ತಮ್ಮಯ್ಯನವರ ಅಧ್ಯಕ್ಷತೆಯಲ್ಲಿ ಪರಿಷತ್ ಶಾಸಕರಾದ ಸಿಟಿ ರವಿ ಹಾಗೂ ಎಸ್ಎಲ್ ಬೋಚೇಗೌಡರ ಉಪಸ್ಥಿತಿಯಲ್ಲಿ ಜರುಗಿತು ಸಭೆಯಲ್ಲಿ ಕಂದಾಯ ಪಡಿತರ ಮೆಸ್ಕಾಂ ಕೆರೆ ಒತ್ತುವರಿ ತೆರವು ಜಲ್ ಜೀವನ್ ಮಿಷನ್ ನಗರದ ಯುಜಿಡಿ ಅಮೃತ್ ಯೋಜನೆ ಮುಂತಾದ ಪ್ರಮುಖ ವಿಷಯಗಳ ಬಗ್ಗೆ ಚರ್ಚಿಸಲಾಯಿತು

ನಾನು ನಿಮ್ ಡಿ ಎಫ್ ಒಗುನು ನಿಮಿಗು ನಿಮ್ ಎ ಸಿ ಎಫ್ ಒಗು ಮಾಹಿತಿ ಕೊಟ್ಟಿದ್ದೇನೆ ನನಗೆ ಅದೆಲ್ಲ ಗೊತ್ತಿಲ್ಲ ನಮ್ ಚಿಕ್ಕ ಅವು ನಮ್ ಜಿಲ್ಲೆಗೆ ಬರಬಾರ್ದು ಮೊದಲು ನಮ್ ಜಿಲ್ಲೆಗೆ ಬರಬಾರ್ದು ಆದ್ರೆ ನಾವು ಜಿಲ್ಲೆ ದಿನ ಜಿಲ್ಲೆ ಕೈ ಮಾತಾಡ್ತೀವಿ ಆದ್ರೆ ಚಿಕ್ಕಮಗಳೂರು ತಾಲೂಕೊಳಗಡೆ ನಮ್ಮ ಕ್ಷೇತ್ರದೊಳಗಡೆ ಹಾಗೆ ಬರ್ದಂಗೆ ತಡಿಬೇಕು ಅಂತೇಳಿ ಕಳೆದ ಹಿಂದೆನೂ ಈ ಆಗಿ ಹಿಂದೆ ಬಂದಾಗ ನಿಮ್ ಜೊತೆ ಮೀಟಿಂಗ್ ಮಾಡಿದ್ದೀವಿ ರಾಜ್ಯ ಮಟ್ಟದಲ್ಲಿ ಮೀಟಿಂಗ್ ಮಾಡಿದ್ರಿ ಮಂತ್ರಿಗಳ ಜೊತೆ ಇಲ್ಲಿ ಜಿಲ್ಲಾ ಮಟ್ಟದಲ್ಲಿ ಮೀಟಿಂಗ್ ಮಾಡಿದ್ವಿ ಆದ್ರೆ ಪದೇ ಪದೇ ಬರ್ತಾ ಇದ್ದಾರೆ ಅದ್ರಲ್ಲೂ ಈಗ ದಿ ಮುಹಳ್ಳಿ ಪಂಚಾಯತಿ ಸುತ್ತ ಸರೌಂಡಿಂಗ್ ನಲ್ಲಿ ಚಿಕ್ಕಮಗಳೂರು ನಗರಕ್ಕೆ ಸಮೀಪ ಬರ್ತಾವ್ರಿ ನಿಮ್ಗೆ ಸಾಯಿ ಸೆಂಟರಿ ಮೇರಿ ಸ್ಕೂಲ್ ಹತ್ರ ಬರ್ತವೆ ಸಾಯಂಜ್ ಸ್ಕೂಲ್ ಅಲ್ಲಿ ರಜಾ ಕೊಟ್ಟಿದ್ದಾರೆ ಆನೆ ಬಂದಿದ್ದಾರೆ ಅಂತ ಹೇಳಿ ನೀವ್ ಏನ್ ಮಾಡ್ತಾ ಇದ್ದೀರಾ ನೀವ್ ಅವನ ಬರ್ದಂತೋ ಬಂದ್ಮೇಲೆ ಓಡಿಸ್ತಾ ಇದ್ದೀವಿ ಬಂದ್ ಮೇಲೆ ಮರಿ ಆಗ್ತಾ ಇದಾವೆಲ್ಲ ಹೇಳೋದಲ್ಲ

ಕ್ಷೇತ್ರಕ್ಕೆ ಸಂಬಂಧಿಸಿದ ಕಡೂರು ತಾಲೂಕು ವ್ಯಾಪ್ತಿಗೆ ಒಳಪಡುವ ಸಖರಾಯಪಟ್ಟಣ ಹೋಬಳಿಯ ಬಹುತೇಕ ಕೆಲಸಗಳಿಗೆ ಹಿನ್ನಡೆ ಉಂಟಾಗಿದ್ದು ಅಧಿಕಾರಿಗಳ ನಿರ್ಲಕ್ಷ್ಯವೇ ಇದಕ್ಕೆ ಪ್ರಮುಖ ಕಾರಣ ಅದಕ್ಕಾಗಿ ಮುಂದಿನ ಕೆಲಸಗಳನ್ನು ಜವಾಬ್ದಾರಿಯಿಂದ ಮಾಡುವಂತೆ ಸಂಬಂಧಿಸಿದ ಅಧಿಕಾರಿಗಳಿಗೆ ಶಾಸಕರು ಕಡಕ ಸೂಚನೆ ನೀಡಿದ್ರು ಮುಂದಿನ ಕೆಡಿಪಿ ಸಭೆಯಲ್ಲಿ ಸಮರ್ಪಕ ವರದಿಗಳನ್ನು ನೀಡುವಂತೆ ಎಚ್ಚರಿಕೆ ನೀಡಿದ್ರು